ಇದರಲ್ಲಿ ಅಷ್ಟ ದುಷ್ಟ ಮುಖಗಳು ಅಂತ ನಾವೇನು ಹೇಳ್ತೇವೆ, 8 ಅಧ್ಯಾಯಗಳು. ಈ 8 ಅಧ್ಯಾಯಗಳಲ್ಲಿಯೂ ಕೂಡ ಇರುವಂತದ್ದು ಎಲ್ಲವೂ ಕೂಡ ದಾಖಲೆಗಳು. ಈ ದಾಖಲೆಗಳಲ್ಲಿ ಆ ಸಂಪೂರ್ಣ ಒಂದು ಆ ಒಂದು ಕ್ರೌರ್ಯದ, ದೌರ್ಜನ್ಯದ, ಕಾನೂನು ಉಲ್ಲಂಘನೆಗಳ, ಅಕ್ರಮಗಳ, ಅನ್ಯಾಯಗಳ ಎಲ್ಲದರ ಒಂದು ಸಾಕಾರ ಮೂರ್ತಿಯಾಗಿರುವಂಥದ್ದು ಚಿತ್ರಣ ಅದು ಸಿಕ್ಬೇಕು ಅಂತ ಹೇಳಿ. ಆದ್ರೆ ಇದನ್ನು ಸರಿಯಾಗಿ ಆಳವಾಗಿ ನೋಡಿ ವಿಮರ್ಶೆ ಮಾಡುವಂಥದ್ದು ಆಗದೆ ಹೋದ್ರೆ ಅದು ಗೊತ್ತಾಗುದಿಲ್ಲ.
ಅದೇ ಪಾಯಿಂಟು.
ಹೌದು,
ಈ ವಿಷಯದಲ್ಲಿ ಹಾಳಾಗಿ ಹೋಗಿ ನೋಡುವಂಥದ್ದು ಇವತ್ತಿಗೆ ಸಹ ಪ್ರಾರಂಭ ಆಗ್ಲಿಲ್ಲ. ಪದೇ ಪದೇ 12 ವರ್ಷದಿಂದ ಪದೇ ಪದೇ ಕೋರ್ಟಿಗೆ ಇದು ಹೀಗೆ ಯಾವ ಕೆಲಸವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿ ನೋಟ್ ಮಾಡಿ. ಈ ಕೆಲಸವನ್ನು ಮಾಡಬೇಕಿತ್ತು ಕರ್ನಾಟಕ ಸರ್ಕಾರದವರು, ಕೇಂದ್ರ ಸರ್ಕಾರದವರು. ಈಗ ನಾವು ಇದನ್ನು ಏನ್ ಮಾಡಿದ್ದೀವಿ, ನಾವು ಕೋರ್ಟಿಗೆ ಏನ್ ಮಾಡ್ತಾ ಇದ್ದೀವಿ, ಸರ್ಕಾರ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದು ನನಗೆ ಹೇಳ್ತಾ ಇದ್ದ, ನಾನು ಅದೇ ಹೇಳ್ತಾ ಇದ್ದೇನೆ, this is the travesty of law. ಅದು ಜಸ್ಟಿಸ್ ಏನ್ ಅಂದ್ರೆ SITಗೆ ಅವರು ಈಗ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆಯನ್ನು ಅವರು ಸರಿಯಾಗಿ ಮಾಡಲಿಲ್ಲ ಆದ್ರೆ ಸರಿ, ತನಿಖೆಯನ್ನು 1 ವರ್ಷ ಅಲ್ಲ 12 ವರ್ಷವನ್ನು ಇದನ್ನು ಉದ್ದ ತಕೊಂಡು ಹೋದ್ರೆ ಕೇಳೋರು ಯಾರಿದ್ದಾರೆ?
ಅಷ್ಟ ದುಷ್ಟ ಮುಖ ಅಂತ ಹೇಳಿದೆವು. ಒಂದು ಇದೊಂದು SIT Soujanya ಇತರ ಕೋಲದಲ್ಲಿ ಒಂದು ವಿಷಯ. ಇದು ಬಾಕಿ ವಿಷಯಗಳಿಗೆ ಸಂಬಂಧಪಟ್ಟಂತೆ 2 ಮುಖ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ಆಯೋಗ SIT ಆಗ್ಬೇಕನ್ನುವಂಥದ್ದು ನಾವು ಹೇಳ್ತಾ ಬಂದಿದ್ದೇವೆ. ಒಂದನೇದ್ದು ಸುಮಾರು 2,500-3 ಸಾವಿರ ಎಕರೆಯಷ್ಟು ಭೂ ಹಗರಣಗಳು. ಒಂದು ಕಡೆಯಿಂದ ಅವರು ದೇವಸ್ಥಾನದ ಭೂಮಿ ಒಳಗೆ ಹಾಕಿದ್ರು, ಇನ್ನೊಂದು ಕಡೆಯಿಂದ ಸರ್ಕಾರದ ಭೂಮಿಯನ್ನು ಅತಿಕ್ರಮಣ ಮಾಡಿದ್ರು, ಮೂರನೇ ಕಡೆಯಿಂದ ಸರ್ಕಾರ ಅವರಿಗೆ ಅನುದಾನವಾಗಿ 300 ಎಕರೆಯಷ್ಟು ಭೂಮಿಯನ್ನು ಕೊಟ್ಟಿದ್ದು ಅನುದಾನವಾಗಿ.
ಸರ್ಕಾರಿ ಭೂಮಿ.
ನಾಲ್ಕನೇದ್ದು ಅವರು ಬೇರೆ ಬೇರೆಯವರ ಭೂಮಿಗಳನ್ನು ದಲಿತರದ್ದು ಸೇರಿ ಅತಿಕ್ರಮಣ ಮಾಡಿದರು. ಇದೆಲ್ಲವೂ ಕೂಡ ಮಾಡಿರುವಂಥದ್ದು ಕಾನೂನು ಬಾಹಿರವಾಗಿ. ಸರ್ಕಾರ ಅದರ ಬಗ್ಗೆ ನಾವು ಗಮನಕ್ಕೆ ತಂದರೂ ಕೂಡ, ಸರ್ಕಾರ ತನಿಖೆ ಮಾಡಬೇಕಂತ ಆದೇಶಗಳನ್ನು ಅಥವಾ ಇದನ್ನು ಮಾಡಿದ್ರು ಕೂಡ ಎದುರಿನಿಂದ ನಮ್ಮ ಹತ್ರ ಅದನ್ನು ಹೇಳ್ತಾರೆ, ಹಿಂದುಗಡೆಯಿಂದ ಅವರಿಗೆ ಪುನಃ ಅದನ್ನೆಲ್ಲ ಮುಂದಕ್ಕೆ ಹೋಗದಾಗೆ ತಡೆಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೆ.
ನಾನು ಮತ್ತೆ ನೀವು ಮಾತಾಡುವಂಥದ್ದು ವಿಷಯ ಒಂದು ಆದ್ರೂ ಸಹ ದೃಷ್ಟಿಕೋನ ಬೇರೆ ಆಗ್ತದೆ. ನೀವು ಏನು ಹೇಳ್ತಾ ಇದ್ದೀವಿ, ಇದನ್ನು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ರಲ್ಲಿ ಎಂಫಸಿಸ್ ಅನ್ನು ಮಾಡ್ತಾ ಇದ್ದೀರಿ. ನಾನು ಹೇಳ್ತಾ ಇದ್ದೇನೆ ಅಂತ ಇದು ಕೆಲಸ ಮಾಡುವಂತ ಕೆಲಸ ನಮ್ದಲ್ಲ.
ಒಮ್ಮೆ ನಾವು ಸರ್ಕಾರದ ಗಮನಕ್ಕೆ ತಂದ ನಂತರ ಸರ್ಕಾರವೇ ಅದನ್ನು ಕೆಲಸ ಮಾಡುವಂಥದ್ದು. ಅದೇ ನಮ್ಮ ಕಾನೂನಿನ the constitution of India ಅಂತ ಹೇಳಿ ಕಾನೂನುಗಳನ್ನು ಆಗ್ಲಿ, ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಂತ ಹೇಳಿ, ಲ್ಯಾಂಡ್ ಗ್ರಾಂಟ್ ಇದನ್ನು ಹೇಳಿ ಎಲ್ಲವನ್ನು ಏನ್ ಹೇಳ್ತದೆ, ಇದು ಸರ್ಕಾರದ ಕೆಲಸ, ಇದು ಸರಿಯಾಗಿ ನಡೆಸಲಿಕ್ಕೆ. ಸರ್ಕಾರವೇ ಅದನ್ನು ಮಾಡಲಿಲ್ಲ ಅಂತ ಆದ್ರೆ ಎಷ್ಟುವರೆಗೆ ನಾವು ಮನ್ನಾ ಮಾಡ್ಲಿಕ್ಕೆ ಆಗ್ತದೆ? ಒಂದು ಮರ್ಡರ್ ಅಂಡ್ ರೇಪ್ ಕೇಸ್ನಲ್ಲಿ ಒಂದು ಎನ್ಫೋರ್ಸ್ ನಮ್ಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಆದರೆ, ಸೌಜನ್ಯನ ಪದ್ಮಲತಾ ವೇದವಳ್ಳಿ ಕೇಸ್ಗಳಲ್ಲಿ ಅದನ್ನೇ ಮಾಡ್ಲಿಕ್ಕೆ ಆಗ್ಲಿಲ್ಲ ಆದ್ರೆ, Land Revenue Act, Land Reforms Act ಈಗಳನ್ನು enforce ಮಾಡೋರು ಯಾರು?
ಅಲ್ಲ,
ಅದನ್ನು ನಾನು ಹೇಳ್ತಾ ಇದ್ದೇನೆ, ನಮ್ಮ ಕೆಲಸಕ್ಕೆ ಲಿಮಿಟೇಷನ್ ಇಲ್ವಾ? ಈ ಪ್ರಾಯದಲ್ಲಿ ನಮ್ಗೆ ಒಂದು 10-20 ಕೇಸು ಹೈಕೋರ್ಟಿಗೆ ತಕೊಂಡು ಹೋಗಿ ರಿಟ್ ಆಫ್ ಮ್ಯಾಂಡಮಸ್ ಅನ್ನು ಫೈಲ್ ಮಾಡಿ, ಸರ್ಕಾರಕ್ಕೆ ಇದರ ಮೇಲೆ ತನಿಖೆ ಮಾಡ್ಲಿಕ್ಕೆ ಹೇಳಿ, ಸರ್ಕಾರಕ್ಕೆ ಇದರ ಮೇಲೆ ತನಿಖೆ ಮಾಡ್ಲಿಕ್ಕೆ ಹೇಳಿ, ಪ್ರತಿ ಒಂದು ವಿಷಯವನ್ನು ಮಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೇನೆ, ಇದನ್ನು ತಕೊಂಡು ಹೋದ್ರೆ ಒಂದು 50 ರಿಟ್ ಅನ್ನು ಫೈಲ್ ಮಾಡ್ಬೇಕಾಗ್ತದೆ.
ಅದು ತಾತ್ವಿಕವಾಗಿ ಇದು ಸರ್ಕಾರ ಮಾಡಬೇಕಾದ್ದು ಎನ್ನುವಂಥದ್ದು 100ಕ್ಕೆ 100 ಸರಿಯೇ. ವ್ಯಾವಹಾರಿಕವಾಗಿ ಇಂಥ ಪ್ರಭಾವಿ ವ್ಯಕ್ತಿಯ ಹಿಂದೆ ಇವರೆಲ್ಲರೂ ಇರುವುದರಿಂದ ನಾವು ಮುಂದಕ್ಕೆ ಏನು ಹೇಗೆ ಮಾಡೋದು ಅನ್ನುವಂಥದ್ದು ವಿಷಯದಲ್ಲಿ ಕಾನೂನು ನಿರ್ಭೀತ ಅಂತ ಹೇಳುವಂಥದ್ದು 18 ಪ್ರಕರಣಗಳಲ್ಲಿ ಕೂಡ ಯಶಸ್ಸು ಆಗಿರುವಂಥದ್ದು, ಯಶಸ್ಸು ದಿಕ್ಕಿನಲ್ಲಿ ಹೋಗುದನ್ನು ಕೂಡ ನಾವು ನೋಡ್ಬೇಕಾಗ್ತದಲ್ವಾ?
ಅದು ಹೌದು, ಅದನ್ನು ಮಾಡಬೇಕಿದ್ದು ಯಾರು?
ಅದನ್ನು ಸಹ ನೋಡ್ಬೇಕಾಗ್ತದಲ್ವಾ?
ನಾಗರಿಕ ಸೇವಾ ಟ್ರಸ್ಟ್ನವರಲ್ಲ, ಅದನ್ನು ಮಾಡಬೇಕಿತ್ತು ಸರ್ಕಾರದವರು.
ಅದು ತಾತ್ವಿಕವಾಗಿ ಒಪ್ಪಿಗೆ
ಅಲ್ಲ, DC ಅವರು ಮಾಡಬೇಕಿತ್ತು, ಈ CM ಅವರು ಮಾಡಬೇಕಿತ್ತು.
ಅಲ್ಲ, ಅದು ತಾತ್ವಿಕವಾಗಿ ಒಪ್ಪಿಗೆ, ಅದರ ಬಗ್ಗೆ ಚರ್ಚೆ ಅಲ್ಲ,
ತಾತ್ವಿಕ ಅಲ್ಲ, ತಾತ್ವಿಕ ಅದು ಪ್ರಶ್ನೆ ಅಲ್ಲ. The basic law of the land, the law ಅನ್ನೋ ಇದನ್ನು ಮಾಡುವಂಥದ್ದು ಯಾವಾಗ ಆ ಇದರಲ್ಲಿ ಇಲ್ಲ ಅಂತ ಆಗಿದೆ.
ಕಾನೂನು ಪ್ರಕಾರವೇ ಹೌದು, correct ಮಾಡ್.
ಅದಕ್ಕೆ SIT ಅವರನ್ನು ಸಹ ಕಾನೂನು ಉಲ್ಲಂಘನೆ ಮಾಡಿ ಸರಿಯಾಗಿ ಅವರು ಇನ್ವೆಸ್ಟಿಗೇಷನ್ ಮಾಡಲಿಲ್ಲ ಅಂದ್ರೆ ನಾವು ನೀವು ಮಾತ್ರ ಪುನಃ ಅದು ಕೋರ್ಟಿಗೆ ಹೋಗೋದು ಬಿಟ್ರೆ ಈ ಸರ್ಕಾರದವರು ಅದನ್ನು ಕರೆಕ್ಷನ್ ಮಾಡ್ಲಿಕ್ಕೆ ಇಲ್ಲ.
ಆಗ ನಾವು
ಮತ್ತೆ ಅದು ಮಾತ್ರ ಅಲ್ಲ, ದಾರಿ ಯಾವುದು ಅಂತ that is none of my concern.
ನಮ್ಗೆ ಬೇರೆ ಬೇರೆ ದಾರಿ ಯಾವುದು ಹಾಗಾದ್ರೆ? ನಾವಿದನ್ನೇ ಮಾಡ್ಬೇಕಷ್ಟೇ.
My concern is ದಾರಿ ತೋರಿಸಿದ್ದಾರೆ. The constitution gives us the right, ಅದನ್ನು ತೋರಿಸಿದ್ದಾರೆ. ಪ್ರಶ್ನೆ ಇದೆ, can we follow it up with the total non cooperation of the government? ಹೆಜ್ಜೆ ಹೆಜ್ಜೆಗೆ ಚೀಫ್ ಮಿನಿಸ್ಟ್ರು ಅದನ್ನು ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ ಒಂದು ಚೀಫ್ ಮಿನಿಸ್ಟರ್ ಆಗಿ ಕೂತಿದ್ದಾನೆ ಅಂತ ಆ ಸೀಟ್ನಲ್ಲಿ, ಅವರ ಅಗೇನ್ಸ್ಟ್ ನಾವು ಎಷ್ಟುವರೆಗೆ ಫೈಟ್ ಮಾಡ್ಲಿಕ್ಕೆ ಆಗ್ತದೆ? ಅವ್ರದೇ ಆದೇಶವನ್ನು ಪಾಲನೆ ಮಾಡ್ಲಿಕ್ಕೆ ಅವರು ಬಿಡ್ತಾ ಇಲ್ಲ. I cannot even believe the chief ಮಿನಿಸ್ಟರ್ನ ಆದೇಶವನ್ನು 13 ವರ್ಷ ತನಕ DC Mangalore ಮಾಡೋದಿಲ್ಲ ಅಂತ.
ಮತ್ತೆ ಅದರ ಮೇಲೆ ಕ್ರಮ ತಗೊಳ್ಳಿಕ್ಕೆ Siddaramaiah is such incompetent, so powerless that he can't even ask that question. ನಾನ್ ಮಾಡಿದ ಆರ್ಡರ್ ಅನ್ನ ತನಿಖೆ ಇಷ್ಟುವರೆಗೆ ಆಗ್ಲಿಲ್ಲ ಅಂತ ಸಿದ್ದರಾಮಯ್ಯರಿಗೆ ಕೇಳಲಿಕ್ಕೆ ಆಗೋದಿಲ್ಲ ಅಂತ. ಮತ್ತೆ ಅದನ್ನು ಕೇಳಲಿಕ್ಕೆ ನಾವು ಕೋರ್ಟಿಗೆ ಹೋಗಿ ದಾರಿ ಇದೆ ಅಲ್ವಾ? ಸಿದ್ದರಾಮಯ್ಯರಿಗೆ ಡೈರೆಕ್ಷನ್ ಕೊಡ್ಲಿಕ್ಕೆ, ನೀವು ಮಾಡಿದ ಆರ್ಡರ್ ಅನ್ನು ತನಿಖೆ ಮಾಡಿ ಮಾಡಿಸುವಂತದ್ದು ಕೆಲಸ ನಿಮ್ದು ಅಂತ ಒಂದು ಆರ್ಡರ್ ತಗೊಳ್ಳಿಕ್ಕೆ. It is ridiculous to go to the High Court to say that Chief Minister order ಅನ್ನು ಪಾಲನೆ ಆಗಬೇಕು ಅಂತ.
ಅಲ್ಲ, ಮತ್ತೆ ಸುಮ್ಮನೆ ಕೂತ್ಕೊಳ್ಬೇಕಷ್ಟೇ.
ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಆದ್ರೂ ಸಹ ನಮ್ಮ action has to have some bearing with the law of the land. ಸುಮ್ಮನೆ ಅಲ್ಲ ಮಾತಾಡಬಹುದು, ನೀವು ಜನರ ಎದುರಿಗೆ ಅದನ್ನು ತರಬಹುದು, ಜರ್ನಲಿಸ್ಟ್ಗಳ ಎದುರಿಗೆ, ಮೀಡಿಯಾನ ಎದುರಿಗೆ ಅದನ್ನು ನಾವು ಬಹಿರಂಗವಾಗಿ ಹೇಳಬಹುದು.
ಅಲ್ಲ, ಮಾತಾಡೋದು ಮಾತ್ರ ಅಲ್ಲ.
ಆದ್ರೆ ultimately there must be an organ of the state which must follow up and do the
How do you move that organ of the state?
by going to the High Court and finding a writ which is meaningless.
ಅದೇ that
ಅದೇ ನಾನು ಹೇಳ್ತಾ ಇದ್ದೇನೆ, that itself is a meaningless provision given under constitution. ನೀವು ಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ ತನಕ ಹೋಗ್ಬೋದು. I am not even in a position to come to the High Court.
ಅಲ್ಲ, ಹಾಗಾದ್ರೆ ಈ ಚರ್ಚೆಗೆ ಎಂಡ್ ಇಲ್ಲ. ಯಾಕಂದ್ರೆ ಎಂಡ್ ಇಲ್ಲ, ಯಾಕಂದ್ರೆ ಇದು ನಾವು ನಾಗರಿಕ ಸೇವಾ ಟ್ರಸ್ಟ್ ಆಗಿ ಅಥವಾ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಇಲ್ಲ. ನಾವು ಕೂತ್ಕೊಳ್ಳೋದಿಲ್ಲ ಅಂದ್ರೆ ಮಾಡ್ಬೇಕಾದ್ದು ಏನಂತದ್ದು ನಿಶ್ಚಿತ ಪಥ ಇದೆ.
ಸುಮ್ಮನೆ ನಾನು ಕೂತಿದ್ದೆ, ನಾನು.
ಗವರ್ಮೆಂಟ್ ಮಾಡಬೇಕು, ಮಾಡುದಿಲ್ಲ ಅಂದ್ರೆ ಅದನ್ನು ಮೂವ್ ಮಾಡಬೇಕು. ಎಷ್ಟು ಸಾಧ್ಯ ಉಂಟು ಅಷ್ಟನ್ನು ಮೂವ್ ಮಾಡಬೇಕು. ಜನ ಇದನ್ನು ನೋಡ್ತಾ ನೋಡ್ತಾ ಈಗಿನ ಪರಿಸ್ಥಿತಿಯಲ್ಲಿ ನಿಜವಾಗಿ ಕೂಡ ಜನರಲ್ಲಿ ಸಾಕಷ್ಟು ರೆಸಿಸ್ಟೆನ್ಸ್ ಬಂದಿದೆ. ನಾವು ಅದನ್ನು ಕಾಣ್ತಾ ಇದ್ದೇವೆ. ಜನತಾ ನ್ಯಾಯಾಲಯದ ಮುಂದೆ ಅಂತ ನಾವು ಏನು ಹೇಳ್ತಾ ಇದ್ದೇವೋ ಅದು ಕಾಣ್ತಾ ಇದೆ. ಎಲ್ಲ ಈ ಒಂದು ಅತ್ಯಾಚಾರಗಳು, ಅನಾಚಾರಗಳು, ಬಾಕಿದ್ದು ಎಲ್ಲ ಕೂಡ ಈಗ ಹಲವಾರು ಈಗ ನಿಮ್ಮಂತ ಮೀಡಿಯಾಗಳೆಲ್ಲ ಸಾಕಷ್ಟು ಇದನ್ನು ಈ ತರ ಅವರ ಯಾವ್ದು ಇದೆಲ್ಲ ಉಂಟೋ ಹೈಲೈಟ್ ಮಾಡ್ಕೊಂಡು ಕೊಡ್ತಾ ಇದೆ, ಗೊತ್ತಾಗ್ತಾ ಇದೆ ಜನರಿಗೆ. ನಾವು ನೋಡ್ತಾ ಇದ್ದೇವಲ್ಲ ಈ ಪ್ರಕಾರದ ಏನು ಈ ವಿಷಯಗಳು ಯಾವ್ದು ಉಂಟು ಅವ್ರದ್ದು ಕರ್ಮಕಾಂಡದ ವಿಷಯ ಕೋಟಿ ಕಟ್ಲೆ ಹೋಗ್ತಾ ಉಂಟು. ನೀವು ಟೋಟಲ್ ಮಾಡ್ಕೊಂತೇಳಿ ವ್ಯೂವರ್ಸ್ಗಳಿಗೆ ಬರುವಂತ ಕಾಮೆಂಟ್ಸ್ಗಳನ್ನು ನೋಡೋ ಗೊತ್ತಾಗುತ್ತಲ್ಲ ಯಾವ ರೀತಿಯ ಕಾಮೆಂಟ್ಸ್ಗಳಿದೆ ಅಂತ ಕೊಂಡಾಡ. ಅದು ಅರ್ಥ ಏನದು, ಇಂಡಿಕೇಟರ್ ಏನದು?